ಕಟ್ಟೇನಿ ನಾ ಬಹಳ ದೊಡ್ಡವ ದೊಡ್ಡವ ಒಂದೊಂದು ಒಂದೊಂದು ಯಾವ್ದೊಳಗ ನೀ ತಾಳಿ ಇಲ್ಲ ನನಗ ಒಂದು ಜಾಗನ್ಯಾಗ ಕಟ್ಟಿಲಿ ತಾಳಿ ಈಗ ನಮ್ಮ ಇಸ್ಲಾಂ ಧರ್ಮದವ್ರು ಲಗ್ನ ಮಾಡ್ತಾರಪ್ಪ ಮಾಡ್ತಾರಲಾ ಅಲ್ಲಿ ನೀವು ತಾಳಿ ಕಟ್ತಾನ ನನಗ ತಾಳಿ ಕಟ್ತಾರ ಒಳಗ ನಾನು ಹೊಸ್ತಲ್ ಹೊರಗಿವ ಮತ್ತೆ ನಡಬಾರ್ಕ ಒಂದ್ ದೊಡ್ಡದ ಬಿಳಿ ಪರಜಿ ನನ್ನ ಮಾರಿ ಬೇಡ ಇದರ ಮಾರಿ ನನಗ ಬೇಡ ಮತ್ ಒಳಗ್ ಕುತ್ಕೊಂಡಂತ ನಮ್ ಇಲ್ಲಿ ಕೂತಾರ ಕುರ್ಚೆ ಮೇಲೆ ಹಿಂಗ ಹಿರಿಯಾರ ಸುಮ್ಮ ನೀ ಏನತಾರ ಹಿರಿಯರೆ ಅವರೊಂದು ಮಾತು ಕೇಳ್ತಾರ ನನಗೆ ಏನು ಕೇಳ್ತಾರ ಅಮ್ಮ ತೋಜೆ ಕಬಲ್ ಹೇಕಾಗಿ ಹಾ ಕೇಳಿರil ನಿಮameni ಹಾ ಬಾಪ ಮುಜೆ ಕಬಲೇ ಅಂದಾಗ ಬಾರ ತಿರ ಕಬಲ ಹಾ ಇಲ್ಲಾದ್ರೆ پیچھے ಸರಕೋ ಪದಲೆಕ ತಿರ ಗರ್ಕೋ ಹಾ ನಿನ್ನ ಪದದ ತೊಂದ ಆಕಡೆ ಗರ್ಕೋ پیچھے ಸರಕೋ ಹಾ ಪದಲೆಕ ತಿರ ಗರ್ಕೋ ಕೇಳೋ ಗಂಡ ಹಾಡು ಬಾಡಕೋ ಹೀಗೆ ಅಂತಾರ ಅಂತ ಹೇಳ್ತ ನಿನ ದಯವೇ ದೇವರಂತ ಬಾಯಿ ಮಾಡುತ್ತೆ ಏ ಅಲ್ಲೇ ಅದನ್ನು ನಿಲ್ಲ ದೇವರ

ಮಣ್ಣು ಕೊಟ್ಟನು ಮಣ್ಣು ನಾವ್ ಕಂಡ್ರಿ ಮಾಡ್ಲ ಹಿಂಗ ನೋಡ್ ಮಾಡ್ತಾರ ಮಾಡ್ತಾರ ಅವರು ಎಲ್ಲಿ ಮಾಡ್ಲತ್ತಾರ ನನಗತ್ಲೆ ಮಾಡ್ಲಕ್ ಹೋದ್ರ ಜಾಗದ ಮ್ಯಾಗ ಇವ್ರ ಹೆಣ ಎತ್ ಮೂರು ಮಂದಿ ಈ ಜಾತ್ರೆ ಬಂದ ಇವ್ರ ಜಾತ್ರಿ ಎಬ್ಸುದಾತಪ್ಪ ನಾವ್ ಕಂಡ್ರಿ ಮಾಡ್ರಿ ಎಟ್ ನೇಟ್ ಕಂಡಾಳ ಇದ್ರಿ ಏನಾತ್ ಯಾಕ ಬರೇ ಒಂದು ಜ್ವಾಳ ಕಾಳದಾಟ ಐತಿ ಕೆಲಸ ದೇವ್ರ ದೇವ್ರ ಅಂತ ಬಡದ ಏ ದೇವರ ಎರಡು ಅದು ಯಾವೋರ ಏ ಅವನ ಊರಿಗೆ ಮಾತಾನೆ ಮಾವೂರಿಗೆ ಎಷ್ಟು ಅಂತ शास्त्र हिने अंट पुराण हसरा हस्तराधरी वदरी वेद शास्त्र देव शिगलार्थ शास्त्रार कोट्रे

ಪ್ರಶ್ನೆ ತಿಳದೇ ನೋಡೋ ಏ ಸುಳ್ಳ ದೇವರಂತ ಮಾಡ ಹುಡುಗಾನೆ ಸುಳ್ಳ ದೇವರಂತ ಮಾಡ ಹುಡುಗಾನ ಜಗತ್ತ ನೋಡ ನೀಟ್ ಜಾಗ ಆಯ್ಲ್ ಮ್ಯಾಗ ಬ್ರೇಕ್ ಹಿಡ್ದಂಗ ಆಗಿರ್ಬೇಕು ನೋಡ ತಮ್ಮ ಸೂರಾಗ್ಲಿ ತಾಳಾಗ್ಲಿ ಡಪ್ ಆಗ್ಲಿ ಬುಕ್ತ ಹಾಕಿ ಗಪ್ ಆಗಿದ್ರನ ಹಂಗ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಗಾಡಿ ನಿತ್ತಿರ್ಬೇಕು ಜಾಗದ ಮ್ಯಾಗ ಇವ್ರ ಗಾಡಿ ಹಂಗ ಇವ್ರದು ಬ್ರೇಕ್ ಇವ್ರದ್ ಬೇರೆ ರೀ ಹಂಗ್ರಿ ತಮ್ಮ ಇಲ್ಲಿ ಬ್ರೇಕ್ ಹಿಡಿತಂದ್ರನ ಎಲ್ಲಿ ಹೋಗಿ ನಿಂದ್ರತದ ಮಣ್ಣೂರ್ ಊರಾಗ ನಿಂದ್ರತೈತ್ರಿ ಹಂಗ ಗೊಳ್ಳ ಹಂಗ ಗೊತ್ತ ಹಂಗ ಹೋಗುದ ಹೋಗುದ್ ಇವ್ರ ಗಾಡಿ ಇವ್ರ ಗಾಡಿ ಹಾ ಇಲ್ಲಿ ಬ್ರೇಕ್ ಹಿಡಿತ ನಮ್ಮ ಮಣ್ಣೂರಿಗೆ ಹೋಗುದು ನೋಡ್ರಿ ಡೈರೆಕ್ಟ್ ಹಂಗ ತಮ್ಮ ಏನ ಏನು ಹತ್ತೇನಿ ಮಾತು ಎಲ್ಲಿ ಹೊಂಟೈತಿ ಅನ್ನೋದು ಮೊದಲ ವಿಚಾರ ಮಾಡ್ಕೋ ಏ ವಿಚಾರ ಮಾಡ ಮೊದಲ ಹ ಮತ್ತ ಅವ್ ಬಂದ ನೋಡ್ರಿ ಅವ್ನ ಹಿಂಬಾಲ ತಾಳ ಬಿಡಿ ಏನತ್ತಾನು ಅಪ್ಪ ಅನ್ನೋದಿಂದ ಅಂದ್ರ ಏಕ ಅಲ್ಲ ಅನ್ನೋದಿಂದ ಲೋಕ ಆಗೈತಿ ದುಸರಾ ಕ್ಯಾಬಿನ್ ಈಗ ಐಗೆ ಅದ್ ಹೇಳತಾನು ನನಗ್

ಮೇರಾ ಅಮ್ಮಕಿ ಪಾವ್ಕೆ ನೀಚೆ ಜನ್ನತ್ ಹೇ ನೀವ್ ಏನ ಗಂಡ್ ಹಾಡರ್ ಬಂದಿರಲೇ ನೀವೆಲ್ಲ ಮೇರ ಕದಮಕಿ ನಿಮ್ಮ ಅಪ್ಪನ ಪಾವ್ಕೆ ನೀಚೆ ನಾ ಇಲ್ಲೋ ತಮ್ಮ ನೀವತ್ರ ಅದ ನೋಡ ನನ್ನ ಪಾದ ಕೆಳಗ ಅದಕ್ಕೆ ಹೇಳ್ತಾರ ಮಾಯನ ತಾಯಿ ಪಾದದ ಕೆಳಗ ಸ್ವರ್ಗತಿ ಅಂತ ಹೇಳಿ ಬರ್ದಿಟ್ಟಾರ ವಿನಃ ಅಂತ ಹೇಳಿ ಬರೋದಿಟ್ಟಿಲ್ಲ ಹತ್ತೀವ್ ನನಗೆ ಎಲ್ಲಿ ಬೇಗ ತಾಳಿ ಕಟ್ತಾನತ ತಮ್ಮ ಏನು ನೋಡ್ರಿ ನಾ ತಾಳಿ ಕಟ್ಟ್ಯಾನಿ ನಾ ಬಹಳ ದೊಡ್ಡವ ಹಾ ದೊಡ್ಡವ ಒಂದೊಂದು ಒಂದೊಂದು ವ್ಯವಹಾರದೊಳಗೆ ನೀ ತಾಳಿ ಕಟ್ಟೇ ಇಲ್ಲ ನನಗೆ ಒಂದು ಜಾಗನ್ಯಾಗ ಎಲ್ಲಿ ಕಟ್ಟಿಲ್ಲ ಇವು ತಾಳಿ ಈಗ ನಮ್ಮ ಇಸ್ಲಾಂ ಧರ್ಮದವ್ರು ಲಗ್ನ ಮಾಡ್ತಾರಪ್ಪ ಆ ಮಾಡ್ತಾರಲ್ಲ ಅಲ್ಲೇ ನೀವು ತಾಳಿ ಕಟ್ತಾನ ನನಗೆ ಯಾರು ಕಟ್ತಾರ ತಾಳಿ ಹೊಸ್ತಲ ಒಳಗ ನಾನು ಹೊಸ್ತಲ್ ಹೊರಗಿವ ನಡಬಾರ್ಕೊಂದು ದೊಡ್ಡದ ಬಿಳಿ ಪರಜಿ ನನ್ನ ಮಾರಿ ಬೇಡ ಇದರ ಮಾರಿ ನನಗ ಬೇಡ ಮತ್ ಒಳ ಕುತ್ಕೊಂಡಂತ ನಮ್ ಇಲ್ಲಿ ಕೂತಾರ ಕುರ್ಚಿ ಮ್ಯಾಗ ಹಿಂಗ ಹಿರಿಯರ ತಾರ ಹಿರಿಯಾರ ಅವರೊಂದು ಮಾತು ಕೇಳ್ತಾರ ನನಗ ಏನ್ ಕೇಳತಾರ ಅಮ್ಮ ತುಸೆ ಕಬುಲ್ ಹೇಕ್ಯಾಗೆ ಆಗ ನಿಮ್ಮ ಮನೆ బాపుజా కబుల్ అంద బేరా కబుల్ పీచే సరుకో పడదా లేకే తేర గర్కోడే గర్కో పీచే సరుకో పడదా లేకే తేర గర్కో గండ్ హాడు బాడుకో ಹಿಂಗಂತರದ ಹೇಳ್ತು ನಿನಗರ ಹಂಗಿ ಕಟ್ಟತಿ ಹೆಣ್ಮಕ್ಳದಿಂದ ಯಾರ ತಾಯಿ ಬಳಗದವ್ರ ತಾಳಿ ಕಟ್ತಾರ ಒಳಗ್ರಿ ನೀ ಏನ್ ಮಾಡ್ರಿ ಈ ಕಡೆ ನೋಡ ಯಾಕೋಡಿ ಈಚೆ ಕಡೆ ಮನಿ ಮಾಲಕ್ರ ನಾವ್ ಹೊರಗ ನಾಲಯಕ್ ನೀ ಹೊರಗ ತಾತ ನಿಂದ ನಿಂದ ಏನದಾಗದ ಹೊರಗ ಏನಿದ್ರು ಮನೆಯಾಗ ಆರಾಮ ಮಾಲಕ್ತಿ ನಾನು ಇಲ್ಲ ಬರ್ಬೇಕ ಯದ ಊಟಕ್ಕ ಮತ್ತೆ ಅದಕ್ಕೆ ಬರ್ತಾನು ಹ್ಞೂ ಅದಕ್ಕೆ ಮತ್ತೆ ಮತ್ತ್ ಇಲ್ಲೇ ಬರ್ಬೇಕಲ್ಲ ಮತ್ತೆ ಅದಕ್ಕೆ ಬಂದ ಹೋತಿ ಏ ಅದಕ್ಕಾದ್ರೆ ಬರ್ಬೇಕಾದ್ರೆ ಮತ್ತೆ ನಮಸ್ಕಾರ ಮಾಡ್ಕೋತಿ ಇಲ್ಲೇ ಬರಬೇಕ ಯಾಕಂದ್ರ ಆ ಎಲ್ಲದಕ್ಕುನು ಇಲ್ಲೇ ಬರ್ಬೇಕತಿ ಆ ಎಲ್ಲಾರ್ಕು ಬರಬೇಕ ಓಡಿ ತಾಯಿ ಚಾಕ್ರಿ ಮಾಡಿದಾಗನ ಎಲ್ಲಾ ತರ ಬಾಕ್ರಿ ಸಿಗುದಿರ್ಲಿಕ ಯಾವುದೂ ಬಾಕ್ರಿ ಸಿಗಂಗಿಲ್ಲಪ್ಪ ಏ ಎಲ್ಲ ಚಾಕ್ರಿ ಮಾಡಿ ಚಾಕ್ರಿ ಮಾಡಿದಾಗ ಎರಡು ನಮ್ಮನಿ ಬಾಕ್ರಿ ಸಿಗತಿರ್ಲಿಕ್ಕೆ ಯಾವ್ದೋ ಬಾಕ್ರಿ ಸಿಗಂಗಿಲ್ಲ ಯಾವ್ದು ಸಿಗ ಚೇಂಜ್ ಮಾಡಿ ಆಗತಿ ಊಟ ನೋಡಿ ನೆನಪೈತಿ ಅದಕ್ಕೆ ತಮ್ಮ ಯಾಕಂದ್ರ ಯಾಕ ಒಂದ್ ಮಾತ್ ಹೇಳ್ರ ಗಂಡ ಹಾಡೋರು ಏನತ್ತ ಜೈ ಇಪ್ಪತ್ತೊಂದು ಲಕ್ಷ ಜೈ ಇಪ್ಪತ್ತೊಂದು ಲಕ್ಷ ಜಲ ಜೈ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ಹೌದೌದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜನ್ಮ ತಾಳೆವು ಅಂಡಜ ಪಿಂಡ ಜೆ ಜಲಜ ಉದ್ಬೀಜ ಅಂದ್ರೆ ಇದೇನ ಗಂಡ ಐತಿ ಹೆಣ್ಣು ಐತಿವ ಅಂಡಜ ಅಂದ್ರ ತತ್ತಿ ಒಳಗ ಹುಟ್ಟುದಕ್ಕೆ ಗಂಡ ಜನ ಬೇಕಾಗ್ಯದ ಪಿಂಡಜ ಅಂದ್ರ ಗರ್ಭದೊಳಗ ಜನ್ಮ ತಾಳದ ಪಿಂಡಜನ ಬೇಕಾಗ್ಯದ ಜಲಜಿ ಅಂದ್ರ ನೀರ್ ಅಂದ್ರೆ ಹೆಣ್ಣು ನೀರಿನ ಒಳಗ ಜನ್ಮ ತಾಳದ ಜಲ ಜನ ಬೇಕಾಗಿತ್ತು ಉದ್ಬೀಜ ಅಂದ್ರ ಭೂಮಿ ಇದ್ದಾಗ ನನ್ನ ಆಟತ ಬೆಳಿ ಇದ್ದಾಗ ನಾ ಎಲ್ಲ ತಗದ ಭೂಮಿ ಒಳಗ ಉದ್ಭವ ಆಗುದಕ್ಕೆ ಗಿಡ ಆಗಲಿ ಗಂಟೆ ಆಗ್ಲಿ ಇದು ಉದ್ದ ಬೀಜದ ಭೂಮಿ ಅಂದ್ರೆ ಹೆಣ್ಣು ತತ್ತಿ ಅಂದ್ರೆ ಹೆಣ್ಣು ನೀರಂದ್ರೆ ಹೆಣ್ಣ ಗರ್ಬ್ ಅಂದ್ರೆ ಹೆಣ್ಣ ನಿಮ್ಮ ಅಪ್ಪನ ಪಾಲು ಇದ್ರ ಏನೈತಿ ಏನೈತಿ ನಿಮ್ಮ ಅಪ್ಪನ ಪಾಲಿದ್ರಾಗ ಆ ಪಿಂಡ ಚಪಿಂಡ ಉದ್ ಬೀಜ ಇದೆಲ್ಲ ನಂದಾತ ಇದೆಲ್ಲ ಮಾಡಕ್ಕ ಬಾ ತೂ ನಿಮ್ಮ ಅಪ್ಪಂದ ಏನ ಪಾಲ ಹಚ್ಚಿ ಇದ್ರಾಗ ಎಲ್ಲ ಗಪ್ಪ ಕುತಲ್ಲಪ್ಪ ನಿತ್ಯಾನಂದ ಮುತ್ಯಾಗ ಇದ್ದಂಗ ಅವ ಹೆಂಗ ಎಲ್ಲ ಮಾಡಿ ನಂದು ಏನೂ ಇಲ್ರಿ ಒಂದು ಮಾತ ಮ್ಯಾಲ ಎಲ್ಲ ನನ್ನಿಂದ ಆಗೈತಿ ಪರಮಾತ್ಮ ಅಂದ್ರ ಹೆಂಗದ ಅವಂಗ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಹಸು ಇಲ್ಲ ನಿದ್ರಾ ಇಲ್ಲ ಸಾವಿಲ್ಲ ಕೇಳಿಲ್ಲ ಜೀವಾತ್ಮಕ ಆದ್ರೂ ಹಸುತ್ರ ಇಲ್ಲ ತಿಪ್ಪ ಜೀವಾತ್ಮಕ ಆದ್ರೂ ಹಸುತ್ರ ಶೈ ಇಲ್ಲ ಅವ್ನ್ ಒಟ್ಟ ಹಸುನ ಆಗಂಗಿಲ್ಲ ಜೀವಾತ್ಮಕ ಅಂತ ಹೇಳಿ ಜೀವಾತ್ಮಕ ಹಸು ಆಗಂಗಿಲ್ಲ ನೀ ಹೇಳ್ತಿ ಮನುಷ್ಯ ಸತ್ತ ಮೂರನೇ ಮೂರ್ನೇ ದಿವ್ಸ ಅನ್ನ ಇಡ್ತಾರ ಏನ ಜೀವಾತ್ಮಕ ಇಡ್ತಾರೋ ಏನ ಶರೀರಕ್ಕೆ ಇಡ್ತಾರೋ ಹಾ ಅಲ್ಲಿ ಬೇಕಲ್ಲ ಹಕ್ಕಿಗನ್ನ ಪಿಂಡದಾನ ಮಾಡ್ತಾರ ಏನ ಆತ್ಮಕ್ ಶಾಂತಿ ಸಿಗಲಿ ಮಾಡ್ತಾರೋ ಮತ್ತೆ ಏನ ಶರೀರ ಕೈ ಇಡ್ತಾರ ಇಡ್ತಾರ ಬೇಕಲ್ಲ ಜೀವರೇ ಉಣಾಂಗಿಲ್ಲ ನೀಳ್ತಿ ಪಿಂಡದ ಯಾಕೆ ಸಂಬಂಧ ಬೇಕಲ್ಲ ಈಗ ಮಾಳ ಮಾಡ್ತಾರ ತಮ್ಮ ವರ್ಷ ಮನಿ ಕುಂಬಿ ಮೇಲೆ ನೀರು ತುಂಬಿಡ್ತಾರ ಹಿರಿಯ ಅವ್ರ ಏನ ತಿತ್ತಿದ್ದ ಅದ್ನೆಲ್ಲಾ ಅಡಿಗೆ ತಯಾರ ಮಾಡಿಟ್ಟು ಮನಿ ಕುಂಬಿ ಮೇಲೆ ಇಡ್ತಾರ ಏನ ಜೀವ ಬಂದ ತಿಳ್ತ ಇಡ್ತಾರೋ ಏನ ತಿನ್ನಂಗಿಲ್ಲ ಇಡ್ತಾರ ಇಡತಾರ ಮತ್ತ ಜೀವ ಅಂದ್ರೆ ಗಂಡೈತಿ ಹೇಳಿ ಜೀವಾತ್ಮನೆ ಪರಮಾತ್ಮ ಪರಮಾತ್ಮನೆ ಜೀವಾತ್ಮ ಒಟ್ಟು ನಿನ್ನಲ್ ಲೆಕ್ಕಲೆ ಜೀವ ಅಂದ್ರ ಗಂಡ ಸಂಶಯ ಬರ್ತದಪ್ಪ ಏನ್ ಜೀವ ಅಂದ್ರ ಗಂಡ ಐತಿ ಹೇಳ್ತಿ ನಿನ್ನಲ್ಲಿ ಜೀವಾತ್ಮನೆ ನನ್ನಲ್ಲಿರುದು ಜೀವಾತ್ಮನ ಜೀವಾತ್ಮನಾ ಜೀವ ಅಂದ್ರ ಗಂಡಿ ನಿನ್ನಲ್ಲಿರು ಜೀವಾತ್ಮನ ನನ್ನಲ್ಲಿರೋದು ಜೀವಾತ್ಮನ ಎರಡು ಗಂಡ ಅದು ಇಲಿವುದೌದ್ರಿ ಮೈ ಲಗ್ನ ಮಾಡಿ ಮಕ್ಕಳ ಹೆಂಗ್ ಮಾಡುದು ಹೊಸ ಏನು ಹೊತ್ಕೊಂಡು ತನಕ ಹೇ ಹೇಂಗ್ ಮಾಡೋದು ನಮ್ಮ ಅಕ್ಕಾ ನನ್ನನಲ್ಲಿ ಇರೋದು ಒಳಗ ಗಂಡ ಐತಿ ನನ್ನನಲ್ಲಿ ಇರೋದು ಒಳಗ ಗಂಡ ಆದ್ರೆ ಮಕ್ಕಳು ಹೇಂಗಾಗೋ ಹಾ ಹೇಂಗಾ ಚಟಾ ಬಿಡತ್ತೆನ ಹಾ ಯಾನ ತಿಳಿ ಏನಂತೆ ಚಟಾ ಬಿಡತ್ತೆ ಇರುಗಿ ಅದಕ್ಕೆ ಕಾಮ ಇರ್ಲಿ ಎಲ್ಲಾ ನನ್ನಿಂದ ಆಗಿತಿ ನಾ ಮಾಡಿ ನಾ ಬಹಳ ದೊಡ್ಡವ ಅಂತ ಹೇಳಾತೆನ ಹಾ ಯಲ್ಲ ಅಪ್ಪನ ಮಾಡಿ ಅಂತ ಹೇಳ್ತಾನು ಮತ್ತೆ ಪರಮಾತ್ಮನಿಗೆ